Leukorrhea ಅಂದ್ರೆ Kannada ದಲ್ಲಿ ಹೇಳ್ಬೇಕು ಅಂದ್ರೆ ಬಿಳಿ ಬಟ್ಟೆ ಹೋಗೋದು ಅಂತ ಹೇಳ್ತಾರೆ. ಸೊ ವೆಜೈನಲ್ ಏರಿಯಾ ಇಂದ ಬಿಳಿ ಡಿಸ್ಚಾರ್ಜ್ ಅಂತ ಏನ್ ಹೇಳ್ತೀವಿ ನಾವು, ಬಿಳಿ ಬಟ್ಟೆ, ಅದಕ್ಕೆ ಲ್ಯುಕೋರಿಯಾ ಅಂತ ಹೇಳ್ತೀವಿ. ನಾರ್ಮಲಿ ಏನ್ ಹೇಳ್ತೀವಿ, ನಮ್ಮ ಮೆನ್ಸ್ಟ್ರುವಲ್ ಸೈಕಲ್ ಅಲ್ಲಿ ಎರಡ್ ಸತಿ ಈ ತರ ಬಿಳಿ ಬಟ್ಟೆ ಹೋಗೋದು ನಾರ್ಮಲ್. ನಮ್ಮ ನಾರ್ಮಲ್ ಮೆನ್ಸ್ಟ್ರುವಲ್ ಸೈಕಲ್ ಅಲ್ಲಿ ಎರಡ್ ಟೈಮ್ ಬಿಳಿ ಬಟ್ಟೆ ಹೋಗುತ್ತೆ. ಅದ್ ಯಾವಾಗ ಅಂದ್ರೆ ನಮ್ಮ ಓವ್ಯುಲೇಷನ್ ಅಂತ ಹೇಳ್ತೀವಿ, ಅಂಡಾಶಯದಿಂದ ಎಗ್ ರಿಲೀಸ್ ಆಗತ್ತಲ್ಲ, ಆಗ ಬಿಳಿ ಬಟ್ಟೆ ಹೋಗುತ್ತೆ, ಅದು ನಾರ್ಮಲ್, ಸರಿನಾ? ಅದಾದ್ಮೇಲೆ ಪೀರಿಯಡ್ಸ್ ಹಿಂದೆ ಮತ್ತೆ ಪೀರಿಯಡ್ಸ್ ಮುಂದೆ, ಪೀರಿಯಡ್ಸ್ಗಿನ್ನ ಮುಂಚೆ ಪೀರಿಯಡ್ಸ್ ಆದ್ಮೇಲೆ ಬಿಳಿ ಬಟ್ಟೆ ಹೋಗೋದು ಕಾಮನ್. ಇದು ನಾರ್ಮಲ್ ಏನ್ ಹೇಳ್ತೀವಿ, ವೈಟ್ ಡಿಸ್ಚಾರ್ಜ್ ಅಂತ ನಾವು ಇಂಗ್ಲಿಷ್ ಅಲ್ಲಿ ಕರಿತೀವಿ. ಇದು ಬಿಟ್ಟು ಬೇರೆ ಟೈಮಲ್ಲಿ ಇಡೀ ತಿಂಗಳು ಬಿಳಿ ಬಟ್ಟೆ ಹೋಗೋದು, ಬಿಳಿ ಬಟ್ಟೆ ಹೋಗೋದ್ರ ಜೊತೆ ಒಂದು ಬ್ಯಾಡ್ ಓಡರ್ ಬರೋದು, ಮತ್ತೆ ಆ ಏರಿಯಾನಲ್ಲಿ ಇಚ್ಚಿಂಗ್ ಆದ್ರೆ ಇದು ಅಬ್ನಾರ್ಮಲ್ ಅಂತ ನಾವ್ ಹೇಳ್ತೀವಿ. ಈ ತರ ಏನೇ ಸಿಂಪ್ಟಮ್ಸ್ ಇದ್ರು, ಜೊತೆಗೆ ಹೊಟ್ಟೆ ನೋವು, ಜ್ವರ, ಯೂರಿನ್ ಅಲ್ಲಿ ಮೂತ್ರದಲ್ಲಿ ಉರಿ, ಈ ತರ ಏನೇ ಆದ್ರೂ ಗೈನಕಾಲಜಿಸ್ಟ್ ಹತ್ರ ಹೋಗಿ ತೋರ್ಸ್ಕೊಳ್ಳೋದನ್ನ ಅಡ್ವೈಸ್ ಮಾಡ್ತೀವಿ. ಮೋಸ್ಟ್ ಕಾಮನ್ ಅಂದ್ರೆ ಇನ್ಫೆಕ್ಷನ್ ಆಗಿರುತ್ತೆ. ಆ ಏರಿಯಾನಲ್ಲಿ ಎಲ್ಲೇ ಇನ್ಫೆಕ್ಷನ್ ಆಗಿರ್ಲಿ, ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಅಂತ ಹೇಳ್ತೀವಿ, ಫಂಗಲ್ ಇನ್ಫೆಕ್ಷನ್ ಅಂತ ಹೇಳ್ತೀವಿ, ಈ ತರ ಏನೇ ಇನ್ಫೆಕ್ಷನ್ ಆಗಿದ್ರು ಬಿಳಿ ಬಟ್ಟೆ ಹೋಗೋದು ಕಾಮನ್. ಹಾಗೇನೆ ಇದ್ರ ಜೊತೆ ರಕ್ತದ ಡ್ರಾಪ್ಲೆಟ್ಸ್ ಏನಾದ್ರು ಬೀಳ್ತಾ ಇದ್ರೆ ಅಂತ ಜಾಗದಲ್ಲಿ ಕ್ಯಾನ್ಸರ್ ಇರಬಹುದು ಅಂತ ಒಂದು ಸಸ್ಪಿಷನ್ ಇರುತ್ತೆ, ನಮ್ಗೆ ಅನುಮಾನ ಬರುತ್ತೆ. ಈ ತರ ಯಾವುದೇ ಸಿಂಪ್ಟಮ್ ಇದ್ರೂ ಅದನ್ನ ಹೋಗಿ ಎಕ್ಸಾಮಿನ್ ಮಾಡಿಸ್ಕೊಂಡು ಟೆಸ್ಟ್ ಮಾಡಿಸ್ಕೊಳ್ಳೋದು ಒಳ್ಳೇದು. ನಾನು ಹೇಳ್ದಾಗೆ 28 ದಿನದ ಒಂದು ತಿಂಗಳಿನ ಸೈಕಲ್ ಅಲ್ಲಿ ನಿಮ್ಗೆ ನಾರ್ಮಲ್ ಆಗಿ ಬಿಳಿ ಬಟ್ಟೆ ಹೋಗೋದು ಯಾವಾಗ, ಓವ್ಯುಲೇಷನ್ ಅಂದ್ರೆ ಎರಡು ಪೀರಿಯಡ್ ಎಕ್ಸಾಕ್ಟ್ ಮಧ್ಯದ ಟೈಮ್ ಅಲ್ಲಿ ಬಿಳಿ ಬಟ್ಟೆ ನಾರ್ಮಲ್ ಆಗಿ ಹೋಗುತ್ತೆ, ಅದಕ್ಕೇನು ತೋರಿಸೋ ಅವಶ್ಯಕತೆ ಇಲ್ಲ. ಹಾಗೆ ಪೀರಿಯಡ್ಸ್ ಹಿಂದೆ ಮತ್ತೆ ಪೀರಿಯಡ್ಸ್ ಮುಂದೆ ಸ್ವಲ್ಪ ಹೋಗೋದು ಕಾಮನ್, ಅದಕ್ಕೆ ಆ ಟೈಮಲ್ಲಿ ಏನೇ ಸಿಂಪ್ಟಮ್ಸ್ ಬಂದ್ರು that is normal. ಅದು ಬಿಟ್ಟು ಬೇರೆ ಟೈಮಲ್ಲಿ ಇಡೀ ತಿಂಗಳು ಬಿಳಿ ಬಟ್ಟೆ ಹೋಗ್ತಿದೆ, ಇಚ್ಚಿಂಗ್ ಆಗ್ತಾ ಇದೆ ವೆಜೈನಾ ಹತ್ರ, ಹಾಗೆ ಬ್ಯಾಡ್ ಓಡರ್ ಬರ್ತಾ ಇದೆ, ಸ್ಮೆಲ್ ಬರ್ತಾ ಇದೆ, ಹಾಗೆ ಹೊಟ್ಟೆ ನೋವು, ಜ್ವರ, ಈ ತರ ಏನೇ ಮೂತ್ರದಲ್ಲಿ ಉರಿ, ಹೀಗೆ ಏನೇ ಸಿಂಪ್ಟಮ್ಸ್ ಇದ್ರು ಹೋಗಿ ಒಂದ್ಸತಿ ತೋರ್ಸೋದು ಒಳ್ಳೇದು. ಇದಕ್ಕೆ ಟ್ರೀಟ್ಮೆಂಟ್ ಮಾಡೋದು ಸಿಂಪ್ಟಮ್ಸ್ ಮೇಲೆ, ಅಂದ್ರೆ ನಿಮಗೆ ಯಾವ ಇನ್ಫೆಕ್ಷನ್ ಆಗಿದೆ ಅಂತ ಫಸ್ಟ್ ಎಕ್ಸಾಮಿನ್ ಮಾಡ್ಬೇಕಾಗತ್ತೆ. ಹಾಗೆ ಅಲ್ಲಿಂದ ಒಂದು ಸ್ವಾಬ್ ಟೆಸ್ಟ್ ಅಂತ ಕಳಿಸ್ತಾರೆ. ಆ ಸ್ವಾಬ್ ಟೆಸ್ಟ್ ಅಲ್ಲಿ ಯಾವ ಇನ್ಫೆಕ್ಷನ್ ಇದೆ, ಏನ್ ಆರ್ಗಾನಿಸಮ್ ಇದೆ ಅಂತ ಗೊತ್ತಾಗತ್ತೆ. ಅದೆಲ್ಲ ನೋಡಿ ಅದಕ್ಕೆ ತಕ್ಕ ಹಾಗೆ ಆಂಟಿಬಯೋಟಿಕ್ಸ್ ಕೊಡ್ತಾರೆ. ಇದನ್ನ ಪ್ರಿವೆಂಟ್ ಮಾಡ್ಬೇಕು ಅಂದ್ರೆ ಹೈಜೀನ್ ಮೇಂಟೈನ್ ಮಾಡೋದೇ ಇದಕ್ಕೆ ತುಂಬಾ ಇಂಪಾರ್ಟೆಂಟ್ ಪ್ರಿವೆಂಟಿವ್ ಸ್ಟ್ರಾಟಜಿ. ಒಂದ್ ಏನಪ್ಪಾ ಅಂದ್ರೆ ಡಯಾಬಿಟಿಸ್ ಇರೋರಿಗೆ ಮತ್ತೆ ಶುಗರ್ಸ್ ಎಲ್ಲ 200, 300 ಈ ತರ ಅನ್ಕಂಟ್ರೋಲ್ಡ್ ಶುಗರ್ಸ್ ಇರೋಂತ ಪೇಷಂಟ್ಸ್ಗೆ ಏನೇ ಹೈಜೀನ್ ಮೇಂಟೈನ್ ಮಾಡಿದ್ರು ಫಂಗಲ್ ಇನ್ಫೆಕ್ಷನ್ ಆಗೋದು ತುಂಬಾ common, and it is very difficult to treat if sugar control is not achieved. ಅಂದ್ರೆ ಶುಗರ್ ಕಂಟ್ರೋಲ್ ಮೇಂಟೈನ್ ಮಾಡ್ಲಿಲ್ಲ ಅಂದ್ರೆ ನಾವು ಏನೇ ಆಂಟಿಬಯೋಟಿಕ್ಸ್, ಏನೇ ಕ್ರೀಮ್ ಎಲ್ಲ ಕೊಟ್ರು ಅದು ಮತ್ತೆ ಮತ್ತೆ ಬರುತ್ತೆ. ಒಂದ್ ವಾರಕ್ಕೆ ಸರಿ ಹೋಗಿ ತಿರ್ಗಾ ಬರೋದು, ಹೀಗಾಗತ್ತೆ ಮತ್ತೆ ಮತ್ತೆ. ಸೊ ಫಂಗಲ್ ಇನ್ಫೆಕ್ಷನ್ ಆಗಿರೋ ಅಂಥವ್ರಿಗೆ ಶುಗರ್ ಮ್ಯಾನೇಜ್ಮೆಂಟ್ ಆಲ್ಸೋ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅದು ಬಿಟ್ಟು ಇನ್ಫೆಕ್ಷನ್ ನ ಯಾವ ತರ ಪ್ರಿವೆಂಟ್ ಮಾಡ್ಬೋದು ಅಂತ ಹೇಳಿದ್ರೆ, ಸೆಕ್ಷುವಲ್ ಇಂಟರ್ಕೋರ್ಸ್ ಮಾಡ್ಬೇಕಾದ್ರೆ it is better to use protection. For example condoms, female condoms, diaphragm ಅಂತೆಲ್ಲ ಹೇಳ್ತಾರೆ. ಅದನ್ನ ಮೇಂಟೈನ್ ಮಾಡೋದು ತುಂಬಾ important to prevent sexual infection. Older individuals sugar control manage ಮಾಡಬೇಕು. ಎರಡನೇದು, to use protection while having sexual intercourse. It is better to get yourself vaccinated for HPV vaccine. HPV ಅಂತ ಹೇಳಿದ್ರೆ ಹ್ಯೂಮನ್ ಪ್ಯಾಪಿಲೋಮಾ ವೈರಸ್ ಅಂತ. That is a vaccine which prevents against viral infection. ಯಾವುದೇ ತರ ವೈರಲ್ ಇನ್ಫೆಕ್ಷನ್ ಆ ಕಡೆ ಹ್ಯೂಮನ್ ಪ್ಯಾಪಿಲೋಮಾ ವೈರಸ್ ಕಾಸ್ ಮಾಡುತ್ತೋ ಅದನ್ನ ಪ್ರಿವೆಂಟ್ ಮಾಡುತ್ತೆ. ಜೊತೆಗೆ ಅದೇ ವೈರಸ್ ಪರ್ಸಿಸ್ಟೆಂಟ್ ಆಗಿ, ಅಂದ್ರೆ ತುಂಬಾ ದಿನದ ದಿಂದ ಅಲ್ಲೇ ಇನ್ಫೆಕ್ಟ್ ಮಾಡಿದ್ರೆ ಅದೊಂದು 15-20 ವರ್ಷದ ಡ್ಯೂರೇಷನ್ ಅಲ್ಲಿ ಕ್ಯಾನ್ಸರ್ ಆಗಿ ಚೇಂಜ್ ಆಗ್ಬೋದು. ಇದನ್ನ ಪ್ರಿವೆಂಟ್ ಮಾಡೋದಕ್ಕೆ ನಮ್ಮ ಹತ್ರ ಒಂದು ವ್ಯಾಕ್ಸಿನ್ ಇದೆ. ಸೊ HPV vaccine ಎಲ್ಲ ತಗೊಂಡು ಇಂಥ ಕಂಡೀಷನ್ಸ್ ನ ಪ್ರಿವೆಂಟ್ ಮಾಡ್ಬೋದು. ಸೆಕ್ಷುವಲ್ ಇಂಟರ್ಕೋರ್ಸ್ ಮಾಡ್ಬೇಕಾದ್ರೆ ಕಾಂಡಮ್ಸ್ ಯೂಸ್ ಮಾಡಿ ಇದನ್ನ ಸೆಕ್ಷುವಲಿ ಟ್ರಾನ್ಸ್ಮಿಟೆಡ್ ಇನ್ಫೆಕ್ಷನ್ಸ್ ನ ಕಮ್ಮಿ ಮಾಡ್ಬೋದು. ಮೂರನೇದು, ಡಯಾಬಿಟಿಕ್ ಕಂಟ್ರೋಲ್ ಚೆನ್ನಾಗಿ ಮೇಂಟೈನ್ ಮಾಡಿ ಫಂಗಲ್ ಇನ್ಫೆಕ್ಷನ್ಸ್ ನ ಪ್ರಿವೆಂಟ್ ಮಾಡ್ಬೋದು.